Namaami Shankara. ಮನೆಯಲ್ಲಿ ಒಗ್ಗಟ್ಟೇ ಇಲ್ಲ. ಆ ಒಗ್ಗಟ್ಟಿಗೊಂದು ಸರಳ ಪರಿಹಾರ ಇದೆ, ನಿಮ್ಗೆ ಗೊತ್ತಿದೆಯಾ? ಹೌದು, ಒಗ್ಗಟ್ಟಿನಲ್ಲಿ ಬಲವಿದೆ, ನೆನಪಿಡಿ. ಇಲ್ಲ ಅಂದ್ರೆ ಹರಿದೋಗ್ಬಿಡ್ತವೆ. ಒಗ್ಗಟ್ಟಿಲ್ಲ, ನನ್ನದೊಂದಾರಿ, ನನ್ನ ಹೆಂಡತಿದೊಂದಾರಿ, ನನ್ನ ಮಗಳದೊಂದಾರಿ, ನನ್ನ ಮಗನದೊಂದಾರಿ, ನನ್ನ ತಂದೆದೊಂದಾರಿ, ನನ್ನ ತಾಯಿದೊಂದಾರಿ ಅಂದ್ರೆ ಆ ಮನೆ ಏನಾಗುತ್ತೆ? ಮನೆಯೊಂದು ಮೂರು ಬಾಗಿಲು ಹಂಗಾಗ್ಬಿಡುತ್ತೆ. ಅಯ್ಯೋ, ಅವ್ರ ಮನೆಗೆ ಹೋದ್ರೆ ನಾಯಿಗಳು ಕಿತ್ತಾಡ್ದಾಗ ಕಿತ್ತಾಡ್ತಾರಪ್ಪ. ಏನು ಒಂದು ಮಾತ್ ಮೇಲೆ ಯಾರಾದ್ರೂ ನಿಂತ್ಕೋತಾರ? ಖಂಡಿತ ಇಲ್ಲ. ಹುಡುಗನ್ ನೋಡ್ರೋ ನಿಮ್ ಮಗಳಿಗೆ ಅಂತ ಕರ್ಕೊಂಡು ಹೋದ್ರೆ ಹುಡುಗ ನೈಟು ಅಂತ ಒಬ್ಬ ಮಾತಾಡ್ತಾನೆ, ಹುಡುಗ ವೆಯ್ಟು ಅಂತ ಇನ್ನೊಬ್ಬ ಮಾತಾಡ್ತಾನೆ, ಹುಡುಗನ ಎಜುಕೇಶನ್ ಇಲ್ಲ ಅಂತ ಇನ್ನೊಬ್ಬ ಮಾತಾಡ್ತಾನೆ, ನನಗೋಕೆ ಅಂತ ಇನ್ನೊಬ್ಬ ಅಂತಾನೆ, ಅವ್ನ್ ಎಷ್ಟು ಕೊಡೋದು ಅಂತ ಇನ್ನೊಬ್ಬ ಮಾತಾಡ್ತಾನೆ. ಅಯ್ಯೋ, ಅವ್ರ ಮನೆಗೆ ಯಾರಾದ್ರೂ ಕಾಲಿಡೋದುಂಟ, ಮುಳುಗೋಗ್ಬಿಡ್ತೀವಪ್ಪ, ಯಾರು ಹೋಗ್ಬಿಡಿ ಆ ಮನೆಗೆ. ಕಳ್ಳರು ಎಲ್ರೂ ನುಗ್ಗಿ ನಿಮ್ಮನ್ನ ಸರ್ವನಾಶ ಮಾಡ್ಬಿಡ್ತಾರೆ. ನಿಮ್ಮ ನಾಶಕ್ಕೆ ನಿಮ್ಮ ಒಗ್ಗಟ್ಟು ಇಲ್ಲ ಅಂದ್ರೆ ಅದೇ ದೊಡ್ಡ ದೋಷ. ಅದಕ್ಕೊಂದು ಅದ್ಭುತ ಪರಿಹಾರ ಏನ್ ಗೊತ್ತಾ? ಪ್ರತಿ ಮಂಗಳವಾರ ತಪ್ಪದೆ ಮನೆಯಲ್ಲಿ 3 ಇಂಚಿನ ಒಂದು ಪುಟ್ಟ ದೀಪ, ತುಪ್ಪದ ದೀಪ. ಅಯ್ಯೋ, ತುಪ್ಪ ಹಾಕ್ಲಿಕ್ಕೆ ಆಗೋದಿಲ್ಲ, ನಮ್ಗೆ ಆ ವ್ಯವಸ್ಥೆ ಇಲ್ಲ ಗುರುಗಳೇ, ತೆಂಗಿನೆಣ್ಣೆ ಹಾಕಿ ಅದ್ಭುತವಾದಂತ ಫಲಿತವನ್ನ ನೀವು ನೋಡಿ. ಒಂದು 27 ಮಂಗಳವಾರದಲ್ಲೇ ನೋಡ್ತೀರಾ ಮನೆಯೆಲ್ಲ ಒಗ್ಗಟ್ಟು. ಯಾಕೋ ಅಪ್ಪಯ್ಯ ಹೇಳೋದು ನಿಮ್ಗೆ ರುಚಿಸುತ್ತೆ. ಅಪ್ಪ ಹೇಳಿದ್ ಕರೆಕ್ಟ್, ಅಮ್ಮ ಹೇಳಿದ್ ಕರೆಕ್ಟ್, ಅಣ್ಣಯ್ಯ ಹೇಳಿದ್ ಕರೆಕ್ಟ್, ಅತ್ತಿಗೆ ಹೇಳಿದ್ ಕರೆಕ್ಟ್ ಅಂತ ಮನಸ್ಸು ಪ್ರಶಾಂತವಾಗಿ ಆಲೋಚಿಸುವಂತ ಮಟ್ಟಕ್ಕೆ ನಮ್ಮನ್ನು ತಗೊಂಡ್ ಬರುತ್ತೆ. ಎಲ್ಲರೂ ಒಂದು ಮಾತ್ ಮೇಲೆ ನಿಲ್ತೀರ. ಯಾವಾಗ ಒಂದ್ ಮಾತ್ ಮೇಲೆ ನಿಂತ್ಕೋತೀವೋ ಎಲ್ಲಾ ಗೆಲ್ವೆ. ನೀನೇನ್ ಹೇಳೋದು ನನಗೆ ಅನ್ನೋದು ಬಂತು, ಮನೆ ಒಡೆದೋಗ್ಬಿಡುತ್ತೆ. ಜಾಗ್ರತೆ, ಒಳ್ಳೇದಾಗ್ಲಿ.